ತುಪ್ಪದ ಹೀರೆಕಾಯಿ ಇದು ಸ್ವಲ್ಪ ಎಳೆದಿದ್ದಾಗ ಮಾಡಿದರೆ ಚೆನ್ನಾಗಿರ್ತದೆ. ಇದೆಲ್ಲ ಏನಾಗಿದೆ ಅಂದರೆ ಎಲ್ಲ ಬಲ್ತೋಗಿದೆ. ಸೊ ಈಗ ಈ ಬಲ್ತೋಗಿರೋದ್ರಲ್ಲಿ ನಾವು ಮೈಗೆ ಬ್ರಷ್ ಮಾಡ್ಬೋದು ಸ್ನಾನಕ್ಕೆಲ್ಲ. ನಾನು ಇದನ್ನು ಆಮೇಲೆ ತೋರಿಸ್ತೀನಿ ನೋಡಿ. ಈ ಥರ ಸಿಪ್ಪೆ ತೆಗೆದ್ರೆ ಬ್ರಷ್ ಮಾಡ್ಬೋದು. ಇಲ್ಲೆಲ್ಲ ಇದೆಲ್ಲ ಬಲ್ತೋಗಿದೆ, ಇದೇನು ಅಡುಗೆಗೆ ಆಗೋದಿಲ್ಲ. ಬಲ್ತ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ತುಂಬ ಎಳೆಯದಾಗಿದ್ದರೆ ಆಗ್ತದೆ. ಅಲ್ಲೊಂದಿದೆ ನೋಡಿ, ಅದು ಆಗ್ತದೆ. ಆದರೆ ಕುಯ್ಬೇಕು, ಮೇಲ್ಗಡೆ ಇದೆ. ನನಗೆ ಇಲ್ಲಿ ಒಂದು ಸಾಧಾರಣವಾಗಿ ಇದ್ದಂಥೊಂದು 2-3 ಸಿಕ್ತು. ನಾನು ಮೊದಲೇ ಕುಯ್ಬೇಕಾಗಿತ್ತು. ಇದು ನಮ್ಮ ಮನೆ ಹಿಂದೆನೇ ಇರೋದು. ಇದು ನಿಮಗೆ ಗೊತ್ತಾ, ಮುಳಿ ಅಂತಾರೆ. ಮೊದಲು ಹುಲ್ಲು, ಅದು ಒಂದು ಹುಲ್ಲು ಮಾಡಿಗೆಲ್ಲ ಹಾಕ್ತಾರೆ. ಮತ್ತು ಈ ಭತ್ತದ ಗದ್ದೆ ಎಲ್ಲ ನೋಡಿದಾಗ ನಮಗೆ ಊರಿಂದೆಲ್ಲ ನೆನಪಾಗ್ತದೆ. ನಾವು ಚಿಕ್ಕವರಿರುವಾಗ ಈ ಗದ್ದೆ, ತೋಟ, ಹೊಲ, ಹಸು, ಕರು ಇವುಗಳ ಮಧ್ಯೆನೇ ಬೆಳೆದಿರೋದ್ರಿಂದ ಆ ಸೊಗಡು ಇನ್ನೂ ಒಂದು ಸ್ವಲ್ಪ ನೆನಪಾಗ್ತದೆ ಇದನ್ನೆಲ್ಲ ನೋಡಿದಾಗ. ಆದರೂ ಹಳ್ಳಿ ಜೀವನ ಅಂದ್ರೇ ಒಂಥರ ಚಂದ. ಯಾ ಭತ್ತದ ಪರಿಮಳ ಎಲ್ಲ ಇದೆಯಲ್ಲ ಗದ್ದೆಯಲ್ಲೆಲ್ಲ, ಅದೊಂಥರ ಅನುಭವಿಸಿದವರಿಗೆ ಗೊತ್ತಿರುತ್ತೆ. ಸೊ ಇಲ್ಲಿ ರೈತರು ಅಷ್ಟೇ ನೋಡಿ, ತರಕಾರಿ ಟೊಮೆಟೊ ಎಲ್ಲ ಬೆಳೀತಾರೆ. ಒಂದೊಂದು ಸಲ ರೇಟೇ ಇರೋದಿಲ್ಲ, ಒಂದೊಂದು ಸಲ ಒಳ್ಳೆ ರೇಟ್ ಇರುತ್ತೆ. ಆದರೂ ಅವರು ಕೃಷಿ ಮಾಡೋದನ್ನು ನಿಲ್ಲಿಸೋದಿಲ್ಲ. ಅವರು ಕೃಷಿ ಮಾಡೋದು ನಿಲ್ಲಿಸಿದರೆ ನಾವು ತಿನ್ನೋದಕ್ಕೆ ಆಹಾರನೇ ಇರೋದಿಲ್ಲಲ್ಲ. ಹಾಗೆ ನನಗೂ ಒಂದು ಸ್ವಲ್ಪ ಕಾಯಿ ಹಣ್ಣು ಬೆರಕೆಯಲ್ಲಿ ಸ್ವಲ್ಪ ಟೊಮೆಟೊ ತಗೊಂಬಂದೆ ಕುಯ್ಕೊಂಡು. ನನಗೊಂದು 2 kg tomato ತಗೊಂಬಂದೆ. ಜಾಮ್ ಟೊಮೆಟೊ, ಇದು ಬೇಗ ಹಾಳಾಗೋದಿಲ್ಲ. ಮತ್ತು ನಾನು ಟೊಮೆಟೊ ಯೂಸ್ ಮಾಡೋದು ಕಡಿಮೆನೇ. ಸೊ ಒಂದು 2 kgಯಷ್ಟು ತಗೊಂಬಂದಿದ್ದಾಯಿತು. ಇನ್ನೊಂದು ಅಡುಗೆ ಮಾಡಬೇಕು. ಈ ತುಪ್ಪದ ಹೀರೆಕಾಯಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಕೆಲವರು ಇದನ್ನು ಇಷ್ಟಪಡೋದಿಲ್ಲ, ಸ್ವಲ್ಪ ನೀರು ನೀರಾಗುತ್ತೆ ಅಂತ. ಮತ್ತು ಯಾಕೋ ಈ ಸಲ ಫಸ್ಟಿಗೇನು ಕಹಿ ಇರಲಿಲ್ಲ, ಈಗ ಸ್ವಲ್ಪ ಕಹಿ ಕಹಿ ಅನ್ನಿಸ್ತಾ ಇದೆ. ಹಾಗಾಗಿ ಮೊನ್ನೆ ಒಂದಿನ ಪಲ್ಯ ಮಾಡಿದಾಗಲೂ ಅಷ್ಟೇ ಕಹಿ ಅನ್ನಿಸ್ತಾ ಇತ್ತು. ಈಗ 3 ಕಾಯಿಯಲ್ಲಿ 2 ಕಾಯಿ ಚೆನ್ನಾಗಿದೆ, ಇದು ಒಂದು ಸ್ವಲ್ಪ ಕಹಿನೇ. ಇನ್ನು ಕಹಿ ಹಾಕಿದರೆ ಇಷ್ಟ ಆಗೋದಿಲ್ಲ. ಕಿಚನಲ್ಲಿ ಸಿಗುವಂಥ ಯಾವುದೇ ವೇಸ್ಟನ್ನು ನಾನು ಬೇರೆ ಎಲ್ಲೂ ಎಸೆಯಲ್ಲ. ಕಿಚನ್ ವೇಸ್ಟು ಒಳ್ಳೆ ಕಾಂಪೋಸ್ಟ್ ಆಗ್ತದೆ. ಅದರಿಂದಲೇ ನಮಗೆ ತರಕಾರಿ ಎಲ್ಲ ಬೆಳ್ಕೋಬೋದು. ಈರುಳ್ಳಿ ಸಿಪ್ಪೆ ಆಗಲಿ, ಟೊಮೆಟೊ ವೇಸ್ಟ್ ಆಗಿರೋದು ಅರ್ಧ ನಮ್ಮ ಕೋಳಿಗಳೆಲ್ಲ ತಿಂದು ಹಾಕ್ತವೆ. ಇದು ತರಕಾರಿ ಸಿಪ್ಪೆನೆಲ್ಲ ಒಂದು ಕಡೆ ಹಾಕಿದರೆ ಒಳ್ಳೆ ಗೊಬ್ಬರ ಆಗ್ತದೆ ಗಿಡಕ್ಕೆ. ನಾನು ಟೀ ಪುಡಿಯನ್ನು ಸಹ ಬಿಸಾಕೋದಿಲ್ಲ.
ಈಗಿನ ಆಹಾರದಲ್ಲಿ ಎಲ್ಲನೂ ಕಲಬೆರಕೆನೆ, ಎಣ್ಣೆಯಿಂದ ಹಿಡಿದು ತರಕಾರಿಯಿಂದ ಹಿಡಿದು ಪ್ರತಿಯೊಂದು ಕಲಬೆರಕೆನೆ. ಹಾಗಾಗಿ ನಾವೇ ಏನಾದರೂ ಮನೆ ಪಕ್ಕದಲ್ಲೇ ಹಿತ್ತಲಲ್ಲಿ ತರಕಾರಿ ಗಿರ್ಕಾರಿ ಬೆಳ್ಕೊಂಡ್ರೆ ನಮಗೆ ಬೇಕಾಗಿರೋದಂಥದ್ದು ಸಿಗ್ತದೆ ಅಲ್ವಾ. ಈಗ ಹೀರೆಕಾಯಿನ ಅಥವಾ ಟೊಮೆಟೊ ನಾನು ಹಾಕಿದ್ದೆ ಒಂದು 3-4 ಗಿಡ. ನಮ್ಮ ಕೋಳಿಗೆಲ್ಲ ಯಾವುದನ್ನು ಬಿಡೋದಿಲ್ಲ, ಎಲ್ಲ ಬಂದು ಕುಕ್ಕಿ ಕುಕ್ಕಿ ತಿಂತದೆ. ಆದಷ್ಟು ನಮ್ಮ ಮನೆ ಸುತ್ತಮುತ್ತದಲ್ಲೇ ನಮಗೆ ಏನು ಬೇಕು ಅದನ್ನು ಬೆಳ್ಕೊಂಡ್ರೆ ಆರೋಗ್ಯದ ದೃಷ್ಟಿಲಿ ಉತ್ತಮ. ಈಗಂತೂ ಪ್ರತಿ ಒಂದು ಸೊಪ್ಪು ತರಕಾರಿ ಏನು ನಾವು ಉಪಯೋಗಿಸ್ತಿದ್ರು ಅದು ಕಲಬೆರಕೆನೆ. ನಾನು ಯಾವುದೋ ಮೊನ್ನೆ ಒಂದು ವಿಡಿಯೋ ನೋಡಿದೆ, ಅದರಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಬಾಡ ಹೋಗಿದ್ರು ಯಾವುದೋ ಕೆಮಿಕಲ್ ಹಾಕಿ ಅಲ್ಲಿ ಕೆಮಿಕಲಲ್ಲಿ ಡಿಪ್ ಮಾಡಿದರೆ ಅದು ಫ್ರೆಶ್ ಆಗ್ತದಂತೆ. ಲೆಕ್ಕ ಹಾಕಿ ಏನೆಲ್ಲ ನಮ್ಮ ಹೊಟ್ಟೆಗೆ ಹೋಗ್ತದೆ ಅಂತ ಅಂದ್ಕೊಂಡು. ಹಾಗಾಗಿ ಅದೇ ಈ ಕೆಲವೆಲ್ಲ ಈ ಪುದೀನ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪೆಲ್ಲ ನಮಗೇನೆ ಉಪಯೋಗಿಸ್ಕೋಬೋದು. ಇದು ನೋಡಿ, ಈಗ ನಾವು ಧೈರ್ಯವಾಗಿ ಈ ತರಕಾರಿಗಳನ್ನೆಲ್ಲ ನಾವೇ ಬೆಳೆಸಿರೋದಲ್ವ, ಯಾವುದೇ ಔಷಧಿ ಸಿಂಪಡಣೆ ಮಾಡೋದಿಲ್ಲ, ಮತ್ತು ಏನು ಯಾವುದೇ ಗೊಬ್ಬರ ಹಾಕೋದಿಲ್ಲ. ಹುಳ ಅಂದರೆ ಹೂಜಿ ಹೊಡೆದಿರ್ತದೆ ಒಂದೊಂದು ಸಲ, ಹೂಜಿ ಹೊಡೆದ್ರೇ ಅದು ಕಹಿ ಬರೋದು ಅಂತ ಅಂದ್ಕೊಂಡಿದ್ದೀನಿ. ಧೈರ್ಯವಾಗಿ ತಿನ್ಬೋದು. ಎಲ್ಲಿ ಈಗ ನಮಗೆ ಧೈರ್ಯವಾಗಿ ತಿನ್ನುವಂಥ ತರಕಾರಿ ಆಗಲಿ ಆಹಾರ ಪದಾರ್ಥ ಯಾವುದು ಸಿಗ್ತದೆ? ಕರೆಕ್ಟು ಮಧ್ಯಾಹ್ನ ಆಯಿತು ಅಂತಂದರೆ ಇವೆಲ್ಲ ಒಂದು ರೌಂಡು ತಿನ್ನೋದಕ್ಕೆ ಬರ್ತವೆ. ಇದು ನಮ್ಮದೊಂದು ಕೋಳಿ ಮನೆ ಒಳಗಡೆನೆ ಬಂದು ಮೊಟ್ಟೆ ಇಡಬೇಕಂತೆ. ಅಯ್ಯೋ, ಮೊನ್ನೆಯಿಂದ ನನಗೆ ಸಾಕು ಸಾಕಾಗೋಗಿದೆ. ಈಗ ಬಂದು ಒಂದು ಮೂಲೆಯಲ್ಲಿ ಮೊಟ್ಟೆ ಇಟ್ಟು ಹೋಗ್ತದೆ ಹೊರಗಡೆ. ಹೀರೆಕಾಯಿದೊಂದು ಸಾಂಬಾರು ರೆಡಿ ಆಯಿತು. ನಂತರದಲ್ಲಿ ಇರ್ತದಲ್ಲ ಕಿಚನ್ ಕ್ಲೀನಿಂಗ್ ಎಲ್ಲ ಮಾಡಿ, ನಾನು ಆಗಲೇ ನಿಮಗೆ ತೋರಿಸಿದ್ನಲ್ಲ ಒಣಗಿರೋದು ಹೀರೆಕಾಯಿಲಿ ಸ್ಕ್ರಬ್ಬರ್ ಮಾಡ್ಬೋದು ಅಂತ ಅಂದ್ಕೊಂಡು. ಸಾಮಾನ್ಯ ನಿಮಗೆಲ್ರಿಗೂ ಗೊತ್ತಿರ್ತದೆ, ನನಗೆ ಗೊತ್ತಿಲ್ಲದವರಿಗೆ ಹೇಳ್ತಿದ್ದೀನಿ. ಇದೆಲ್ಲ ಆನ್ಲೈನಲ್ಲೂ ಸಿಗ್ತದೆ ಸ್ಕ್ರಬ್ಬರು, ತುಂಬ ಕಾಸ್ಟ್ಲಿ ಇರ್ತದೆ, ಎಕೋ ಫ್ರೆಂಡ್ಲಿ. ಸೊ ಇದು ಬಲ್ತಿದೆ ಅಂತ ಅಂದ್ಕೊಂಡು ವೇಸ್ಟ್ ಮಾಡೋ ಬದಲು ನೋಡಿ ಇದರ ಸಿಪ್ಪೆ ಎಲ್ಲ ಆರಾಮಾಗಿ ತಕ್ಕೋಬೋದು, ಏನು ಕಷ್ಟ ಇರೋದಿಲ್ಲ. ಇದರ ಒಳಗಡೆನೂ ಅಷ್ಟೇ ತುಂಬ ಬೀಜ ಇರುತ್ತೆ. ಒಂದೊಂದು ಕಾಯಿಯಲ್ಲಿ ಸಾಧಾರಣ ಒಂದು 40 ಬೀಜ ಸಿಗ್ತದೆ ನಮಗೆ. ಇದೆಲ್ಲ ಹಾಕಿದ್ರೂ ನಮಗೆ ಗಿಡ ಬರ್ತದೆ. ಮತ್ತೆ ಪುನಃ ನಾವು ಬೆಳೆ ಬೆಳಿಬೋದು. ಹಾಗೆ ನ್ಯಾಚುರಲ್ ಆಗಿ ಸಿಗುವಂಥ ಸ್ಕ್ರಬ್ಬರ್ ನೋಡಿ, ನಮಗೆ ಸ್ನಾನಕ್ಕೆ ತುಂಬ ಸ್ಮೂತಾಗಿರ್ತದೆ. ಸಾಧಾರಣ ಅದನ್ನು ಕ್ಲೀನಾಗಿ ಇಟ್ಕೊಂಡ್ರೆ ಒಂದು 4-5 ತಿಂಗಳು ಒಳ್ಳೆ ಬಾಳಿಕೆ ಬರ್ತದೆ. ಇದನ್ನು ಈ ಥರ ಸಿಪ್ಪೆ ತೆಗೆದ ಮೇಲೆ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಚೆನ್ನಾಗಿ ನೆನೆಸಿಡಬೇಕು. ಯಾಕಂದರೆ ಅದರಲ್ಲಿ ಏನಾದರೂ ಅದರದ್ದು ಅಂಟು ಮತ್ತು ಕೆಲವು ಬೀಜ ಒಳಗಡೆ ಎಲ್ಲ ಇದ್ದರೆ ಈಚೆ ಬರ್ತದೆ. ಮತ್ತು ನೆನೆಸಿ ಚೆನ್ನಾಗಿ ಈ ಥರ ಹಿಂಡಿ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಒಣಗಿಸಿ ಇಟ್ಕೊಂಡು ಆಮೇಲೆ ಬೇಕಾದರೆ ನಾವು ಸ್ನಾನಕ್ಕಾಗಲಿ ಪಾತ್ರೆ ತೊಳೆಯೋದಕ್ಕಾಗಲಿ ಉಪಯೋಗಿಸ್ಕೋಬೋದು. ಆರೋಗ್ಯದ ದೃಷ್ಟಿಯಲ್ಲಿ ತುಂಬ ಒಳ್ಳೆಯದಲ್ವಾ. ಹಾಗೆ ನಾನು ಈ ಕಿಚನ್ ವೇಸ್ಟನ್ನೆಲ್ಲ ಇಲ್ಲೊಂದು ಟಬ್ಬಲ್ಲಿ ಎರೆಹುಳ ಗೊಬ್ಬರ ಮಾಡಿದ್ದೀನಿ, ಅದಕ್ಕೆ ಹಾಕ್ತಾ ಇರ್ತೀನಿ. ಅನ್ನ ಸಾಂಬಾರೆಲ್ಲ ಹಾಕಬಾರ್ದು, ಈ ಥರ ಹಾಕ್ತಾ ಇದ್ದರೆ ಅದಕ್ಕೂ ಆಹಾರ ಆಗುತ್ತೆ ಮತ್ತು ನಮಗೆ ಒಳ್ಳೆ ಗೊಬ್ಬರನೂ ಸಿಗ್ತದೆ. ಹಾಗೆ ನನ್ನ ಇವತ್ತಿನ ಈ ಹಳ್ಳಿ ಲೈಫು ಅದರ ಬಗ್ಗೆ ಮಾಡಿರುವಂತಹ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ಹಾಕಿ. ಸೊ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋ ವೀಕ್ಷಿಸಿದ ನಿಮಗೆಲ್ರಿಗೂ ಧನ್ಯವಾದಗಳು. Thank you.